ಆನೇಕಲ್ ತಾಲೂಕಿನ ಬಳ್ಳೂರು ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಸ್ಥಾನಕ್ಕೆ ನಡೆದ ಉಪಚುನಾವಣೆಯಲ್ಲಿ ಬಳ್ಳೂರು ಕೇಬಲ್ ಮಂಜುರವರು ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಗೊಂಡರು. ಇನ್ನು ಈ ವೇಳೆ ಬಳ್ಳೂರು ಗ್ರಾಮ ಪಂಚಾಯಿತಿ ಸದಸ್ಯರು ಮತ್ತು ಸ್ಥಳೀಯ ಮುಖಂಡರು ಮತ್ತು ಬಳ್ಳೂರು ಗ್ರಾಮಸ್ಥರು ಬಳ್ಳೂರು ಗ್ರಾಮ ಪಂಚಾಯಿತಿಯ ನೂತನ ಉಪಾಧ್ಯಕ್ಷರಾದ ಕೇಬಲ್ ಮಂಜುರವರಿಗೆ ಬೃಹತ್ ಗಾತ್ರದ ಹೂವಿನ ಹಾರ ಹಾಕಿ ಸಿಹಿ ಹಂಚಿ ಶುಭ ಕೋರಿದರು.
ಇಪ್ಪತ್ತು ವರ್ಷದಿಂದ ನಾನು ಸದಸ್ಯನಾಗಿ ಬಳ್ಳೂರು ಪ ಗ್ರಾಮ ಪಂಚಾಯತಿಯಲ್ಲಿದ್ದೀನಿ. ಇದೊಂದು ಅವಕಾಶ ನನಗೆ ಇವತ್ತು ನಮ್ಮ ಎಲ್ಲ ಸದಸ್ಯರು, ಊರಿನ ಹಿರಿಯರು, ಕಿರಿಯರು, ಅಕ್ಕ ತಂಗಿಯರು ಎಲ್ಲ ನನಗೆ ಮಾಡಿಕೊಟ್ಟಿದ್ದಾರೆ. ಅವ್ರಿಗೆಲ್ಲರಿಗೂ ನನ್ನ ಮನಸ್ಫೂರ್ತಿಯಾಗಿ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಈ ದಿನ ತುಂಬ ಸಂತೋಷವಾಗಿದೆ. ಮೊದಲನೇ ಬಾರಿಗೆ ನಾನು ಆ ಸ್ಥಾನವನ್ನು ಅಲಂಕರಿಸ್ತಾ ಇದ್ದೀನಿ. ಏನಾದರೂ ಒಂದು ಸಾಧನೆ ಮಾಡಬೇಕು ಅಂತ ಮನಸ್ಸಲ್ಲಿದೆ. ಕಾಲಾವಕಾಶ ಕಡಿಮೆ ಇರೋದ್ರಿಂದ ನೋಡೋಣ, ಆದಷ್ಟು ಪ್ರಯತ್ನ ಪಡ್ತೀನಿ. ಇಷ್ಟು ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ.
ಮುಂದೆ ಹೇಗೆ ಮೂಲಭೂತ ಸೌಕರ್ಯ ಕೆಲಸಗಳು ಯಾವ ರೀತಿ ನಡ್ಕೊಂಡು ಹೋಗ್ತದೆ?
ಏನು ನನ್ನ ಕೈಯಲ್ಲಿ ಆದಷ್ಟು ಮಾತ್ರ ಹಗಲು ರಾತ್ರಿ ಪ್ರಯತ್ನ ಪಡ್ತೀನಿ. ಆದಷ್ಟು ಪ್ರಯತ್ನ ಪಟ್ಟು ಏನೋ ಒಂದು ಸಾಧನೆ ಮಾಡಬೇಕು ಅಂತ ಇದೆ.
ಬಳ್ಳೂರು ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರ ಸ್ಥಾನವನ್ನು ತೆರವಾಗಿತ್ತು. ಆ ಸ್ಥಾನಕ್ಕೆ ನಮ್ಮ ಮಂಜುನಾಥ್ ಡಿ ಕೇಬಲ್ರವರು ಉಪಾಧ್ಯಕ್ಷರಾಗಿ ನಮ್ಮ ಬಳ್ಳೂರು ಗ್ರಾಮ ಪಂಚಾಯಿತಿಗೆ ಆಯ್ಕೆಯಾಗಿದ್ದಾರೆ. ಅವರಿಗೆ ಮೊದಲನೇದಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿ ಅವರು ಕಳೆದ ಇಪ್ಪತ್ತು ವರ್ಷಗಳಿಂದ ನಮ್ಮ ಬಳ್ಳೂರಿನ ಗ್ರಾಮದ ಸೇವೆಯನ್ನು ಮಾಡ್ಕೋತಾ ಬಂದು ಇಪ್ಪತ್ತು ವರ್ಷಗಳಿಂದ ಸದಸ್ಯರಾಗಿಯೇ ಬರ್ತಾಯಿದ್ರು. ಮೊದಲನೇ ಬಾರಿಗೆ ಈ ಸಾರಿ ಉಪಾಧ್ಯಕ್ಷರಾಗಿರೋದು ಅವ್ರಿಗೆ ಹೆಮ್ಮೆ ತಂದಿದೆ. ಅವರು ಒಳ್ಳೆಯ ಕೆಲಸಗಳನ್ನು ಮಾಡಲಿ, ಒಳ್ಳೆಯ ಅಭಿವೃದ್ಧಿಯನ್ನು ಮಾಡಲಿ, ಎಲ್ಲ ಜನರ ಕಷ್ಟ ಸುಖಗಳಿಗೆ ಸ್ಪಂದನೆ ಮಾಡಲಿ ಅಂತ ಹೇಳ್ತಾ ಅವ್ರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಒಳ್ಳೆ ಕಾರ್ಯ ಮಾಡಲಿಕ್ಕೆ ದೇವರು ಅವ್ರಿಗೆ ಅನುವು ಮಾಡಿಕೊಡ್ಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ.
ಬಳ್ಳೂರು ಗ್ರಾಮದ ಉಪಾಧ್ಯಕ್ಷರ ಸ್ಥಾನ ಏನೋ ತೆರವಾಗಿತ್ತು, ಅದಕ್ಕೆ ನಮ್ಮ ಮಂಜುನಾಥ್ ಕೇಬಲ್ ಮಂಜು ಅಂತ ನಮ್ಮ ಪ್ರೀತಿಯ ಸ್ನೇಹಿತರಾದಂತಹ ಕೇಬಲ್ ಮಂಜು ಅನ್ನೋಂಥವರು ಆಯ್ಕೆಯಾಗಿದ್ದಾರೆ. ಅವರು ಇಪ್ಪತ್ತು ವರ್ಷದಿಂದಲೂ ಸತತವಾಗಿ ಗ್ರಾಮ ಪಂಚಾಯತಿ ಸದಸ್ಯರಾಗಿ ಎಷ್ಟೋ ಸಾರಿ ಅಧ್ಯಕ್ಷ ಆಗುವಂಥ ಸ್ಥಾ ಅಂಥ ಸನ್ನಿವೇಶಗಳಲ್ಲೂ ಸಹ ಬೇರೆಯವರಿಗೆ ಬಿಟ್ಕೊಟ್ಟು ಉಪಾಧ್ಯಕ್ಷರಾದಂಥ ಸಂದರ್ಭಗಳಲ್ಲೂ ಸಹ ಎಷ್ಟೋ ಸಾರಿ ಅವ್ರ ಕೈ ತಪ್ಪೋಗಿರೋಂಥದ್ದು ಸುಮಾರು ನೋಡಿರೋಂಥದ್ದು ನಾವು ನೋಡ್ಕೊಂಡು ಬಂದಿರೋಂಥದ್ದು. ಈ ಒಂದು ಕಾಲಾವಕಾಶ ಸಿಕ್ಕಿ ಈ ಒಂದು ಸಂದರ್ಭದಲ್ಲಿ ಇಂಥ ಒಂದು ಅವಕಾಶ ಸಿಕ್ಕಿರೋಂಥದ್ದು ಕಡೇ ದಿನಗಳಲ್ಲಿ ಸಿಕ್ಕಿರೋಂಥದ್ದು ತುಂಬ ಖುಷಿ ಕೊಡ್ತಾ ಇದೆ. ಮತ್ತು ಅವರು ಒಳ್ಳೆ ಕೆಲಸಗಳು ಮಾಡಲಿ, ಒಳ್ಳೆ ಕೆಲಸ ಮಾಡ್ತಾರೆ ಅನ್ನೋಂಥದ್ದು ನಮಗಂತೂ ತುಂಬ ತುಂಬ ಗೊತ್ತಿರೋಂಥದ್ದೇ. ಇಪ್ಪತ್ತು ವರ್ಷಗಳಿಂದ ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯನಾಗಿ ಇಪ್ಪತ್ತು ವರ್ಷ ಅಲಂಕಾರ ಅಲಂಕರಿಸ್ಬೇಕಂದ್ರೆ ಸುಮ್ಮನೆ ಆಗೋಂಥದ್ದಲ್ಲ. ಇಪ್ಪತ್ತು ವರ್ಷಗಳು ಸಹ ಸತತವಾಗಿ ಜನರ ಬೆಂಬಲ ಇಲ್ಲದೆ ಬರೋವಂಥದ್ದು ಅಲ್ಲ. ಹಾಗಾಗಿ ಅಷ್ಟು ಜನಕ್ಕೂ ಒಳ್ಳೆ ಒಂದು ಕೆಲಸ ಕಾರ್ಯಗಳನ್ನು ಮಾಡಲಿ ಅಂತ ಹೇಳ್ತಾ, ಮಾಡ್ತಾರ ಅನ್ನೋಂಥದ್ದು ನಂಬಿಕೆ ಇದೆ, ಮಾಡಲಿ ಅಂತ ಹೇಳ್ತಾ, ಒಳ್ಳೆಯ ಅಧಿಕಾರವನ್ನು ಕೊಡಲಿ ಅಂತ ಹೇಳ್ತಾ ಕೇಳ್ತಾ ನಾನು ನಮ್ಮ ಸ್ನೇಹಿತ ಡಿ ಮಂಜುನಾಥ್ ಕೇಬಲ್ ಮಂಜು ಅನ್ನೋಂಥವ್ರಿಗೆ ಶುಭಾಶಯಗಳನ್ನು ತಿಳಿಸ್ತೇನೆ.